ನಮಸ್ಕಾರ ಎಲ್ಲರಿಗೂ ನಿನ್ನೆ ಬೆಂಗಳೂರಿನಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದೆ ಈ ಜಾತಿ ಗಣತಿ ವಿಚಾರವಾಗಿ ಎಲ್ಲ ಪತ್ರಿಕೆಯಲ್ಲಿ ಹೆಚ್ಚು ಕಮ್ಮಿ ಈ ಯೋಜನೆ ಜಾರಿಗೆ ಆಗ್ಲಿಕ್ಕೆ ಒಂದು ವರ್ಷ ಆಗ ಆಗಬಹುದು ಅಂತ ಒಂದು ಪತ್ರಿಕೆಯಲ್ಲಿ ಬಂದಿದೆ ಅದು ನಾನು ಹೇಳಿದ್ದು ಕೂಡ ನಿಜವಾಗಿದೆ ಅದನ್ನು ಹೇಳಿದ್ದು ಮೂರು ತಿಂಗಳು ಆಗ್ಬೋದು ಆರು ತಿಂಗಳು ಆಗ್ಬೋದು ವರ್ಷ ಅಂತ ಕೂಡ ಹೇಳಿದೆ ಅದು ಪತ್ರಿಕೆಯಲ್ಲಿ ಅಪೇರ್ ಆಗಿದ್ದು ವರ್ಷ ಅಂತ ಮಾತ್ರ ಆಗಿದೆ ಸುಗಾಗಿ ಅದಕ್ಕೆ ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಸೊ ಅದು ಆರು ತಿಂಗಳಲ್ಲಿ ಆಗ್ಬೋದು ಮೂರು ತಿಂಗಳಲ್ಲಿ ಆಗ್ಬೋದು ಆಗಬಹುದು ಅಂತ ಹೇಳಿದ್ದೀನಿ ನಾನು ಆ ಒಂದು ವರ್ಷ ಅಂತಕ್ಕೆ ಒಂದು ವರ್ಷ ನಂತರ ಅಲ್ಲ ಒಂದು ವರ್ಷದೊಳಗೆ ಎನಿ ಟೈಮ್ ಆಗ್ಬೋದು ಸೊ ನಾ ಆತಕ್ಕೆ ಅದು ಜಾರಿ ಆಗುವ ಹೊತ್ತಿನಲ್ಲಿ ಅದು ಯಾರಿಗೂ ಕೂಡ ತೊಂದರೆ ಆಗಬಾರ್ದು ವಿಶೇಷವಾಗಿ ಒಂದು ಅವರ ನೇತೃತ್ವದಲ್ಲಿ ಆಗ್ತದೆ ಅವ್ರಿಗೂ ಕೂಡ ಅದು ತೊಂದರೆ ಆಗಬಾರ್ದು ಪಕ್ಷಕ್ಕೆ ಕೂಡ ತೊಂದರೆ ಆಗಬಾರ್ದು ಕಾರಣಕ್ಕಾಗಿ ನಾನು ಹೆಚ್ಚು ಸಮಯ ಬೇಕಂತ ಹೇಳಿದೆ ಅಷ್ಟೇ ಹೊರತಾಗಿ ಒಂದು ವರ್ಷ ಅಂತ ಅಂದರೂ ಕೂಡ ಹೆಚ್ಚು ಸಮಯ ಹೇಳಿದೆ ನಾನು ದೇಶ ಅಷ್ಟೇ ವಿಸ್ತಾರವಾಗಿ ಚರ್ಚೆ ಆಗಬೇಕು ಸೊ ಆದಷ್ಟು ಹೇಳಿದ್ದೀನಿ ಯಾರು ಕೂಡ ಅದು ಒಂದು ವರ್ಷ ಅಂತ ಭಾಳ ಜನ ನನಗೂ ಕೂಡ ಕೇಳ್ತಾ ಅದ್ರ ಒಂದು ವರ್ಷ ಬೇಕಾ ಒಂದು ವರ್ಷ ಬೇಕಂತ ಒಂದು ವರ್ಷ ಒಳಗಡೆ ಆಗ್ಬೋದು ಒಂದು ಮೂರು ತಿಂಗಳು ಆಗ್ಬೋದು ಸೊ ಅದಕ್ಕಿಂತ ಕಡಿಮೆ ಆಗ್ಬೋದು ಅದಕ್ಕಾಗಿ ನಾನು ಭಾಳ ಸ್ಪೆಸಿಫಿಕಾಗಿ ಹೇಳಿದೀನಿ ಆಗಬಹುದು ಅಂತ ಹೇಳಿದ್ದೀನಿ ಒಂದು ವರ್ಷ ಆಗ್ಬೋದು ಅಂತೇಳಿದೀನಿ ಅದಕ್ಕಾಗಿ ಅದ್ರ ಬಗ್ಗೆ ಯಾರು ಕೂಡ ಆ ರೀತಿ ಅರ್ಥ ಮಾಡ್ಕೊಳ್ಬಾರ್ದು ಆದಷ್ಟು ಬೇಗ ಮಾಡಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ ಮಾಡೋಕ್ಕಿಂತ ಮುಂಚೆ ಎಲ್ಲ ಆಗುವಗಳನ್ನು ನೋಡಿ ಅದು ಜಾರಿ ಮಾಡುವಂಥ ನಿರ್ಧಾರ ಮಾಡ್ತೆ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾಗತ್ತೆ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗತ್ತೆ ಅದಕ್ಕಾಗಿ ಆ ಒಂದು ವರ್ಷ ಬಗ್ಗೆ ಯಾರು ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಹೇಳುವಂಥ ಉದ್ದೇಶ ಸ್ಪಷ್ಟೀಕರಣ